ಇದನ್ ನೀವು ಸ್ಟಾರ್ಟ್ ಆಗಿಲ್ಲ ನೀವು ಅಲ್ಲರಿ ಪರಮೇಶ್ವರ್ ಸಿಎಂ ಆಗ್ಬೇಕು ಅಂತ ಯಾರು ಹೇಳ್ತಾರೆ ಅವರೆಲ್ಲ ನನ್ಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಹೇಳ್ತಾರೆ ನಾನ್ ಹೆಂಗ ಅವ್ರನ್ನ ನೀವ್ ಹೇಳ್ಬೇಡ್ರಿ ಹೆಂಗೆ ಅಂತ ಹೇಳದ್ ನಿಮ್ಮ ಅಲ್ಲಲ್ಲ ನಿಮ್ಮಲ್ಲಿ

ಫೆಬ್ರವರಿನಲ್ಲಿ ಬಜೆಟ್ ಪ್ರಿಪರೇಷನ್ ಪ್ರಾರಂಭ ಈ ಹಾರ್ಡ್ಲಿ ಒನ್ ಮೋರ್ ಮಂತ್ ಅಷ್ಟೊಳಗಡೆ ನಮ್ಮ ನವರು ಏನಾದ್ರು ನಿರ್ಧಾರ ಮಾಡಿದ್ರೆ ಮಾಡ್ಬೇಕಷ್ಟೇ ಇಲ್ಲದ್ರೆ ಬಜೆಟ್ ಪ್ರಿಪೇರ್ ಮಾಡ್ಬೇಕಲ್ಲ ಯಾರಾದ್ರೂ ಯಾರಾದ್ರೂ ಮಾಡ್ಬೇಕಲ್ವಾ ಈ ರಾಜ್ಯದ ಜನತೆಗೆ ನಾವೇನು ಆಶ್ವಾಸನೆಗಳು ಕೊಟ್ಟಿರ್ತೀವಿ ಆ ಹಿನ್ನೆಲ ಬಜೆಟ್ ಕೊಡ್ಬೇಕಲ್ಲ ಅದನ್ನ ಮಾಡ್ತಾರೆ ಜನವರಿ ಆರು ಇಲ್ಲಾಂದ್ರೆ ಒಂಬತ್ತನೇ ತಾರೀಕು ಇನ್ನೂರು ಪರ್ಸೆಂಟ್ ಡಿ ಸಿ ಎಂ ಸಿಎಂ ಆಗ್ತಾರೆ ಅಂತ ಕಳ್ಸ ಇದೆ ಎರಡು ನಿಮಿಷದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಈಗಾಗಲೇ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದೇವೆ ಅದಕ್ಕೆ ನನಗೆ ವಿಶ್ವಾಸ ಇದೆ ಅವ್ರನ್ನ ಹಿಡಿತಾರೆ ಬೇಗ ಹಿಡಿತ ಹಿಡಿಯೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ ಯಾಕೆಂದ್ರೆ ಅವರು ಐದು ನಿಮಿಷದಲ್ಲೇ ಬಂದು ಮೂರ್ನಾಲ್ಕು ಜನ ಬಂದು ಕೆಲಸ ಮಾಡಿದ್ದಾರೆ ಅದನ್ನ ನಾವು ಬಿಡೋದಿಲ್ಲ ಹಿಡ್ದಾಗ್ತೀವಿ ಸಂಬಂಧಪಟ್ಟಂತೆ ಸಲ ಹೇಳ್ತಾ ಮೇಲೆ ಆಯ್ತಲ್ರಿ ಇನ್ನೇನು ಇಕ್ಬಾಲ್ ಹುಸೇನ್ ಹೇಳದ್ಮೇಲೆ ಆಗೋಯ್ತಪ್ಪ ನಾನು ಒಪ್ಪದೆ ಇರೋದು ಪ್ರಶ್ನೆ ಅಲ್ಲ ಅವ್ರು ಹೇಳಿಕೆ ಕೊಟ್ಟಿದಾರಲ್ವಾ ಗೊಂದಲ ಮೂಡಿಸ್ತಾ ಇದೆ ಅಂತ ಹೇಳಿದ್ರೆ ಅದೆಲ್ಲ ಏನಿಲ್ಲ ಪರಮೇಶ್ವರ್ ಅವ್ರ ಮುಖ್ಯಮಂತ್ರಿ ಮಾಡಿದ್ರೆ ಏನ್ ಲಾಭ ಅನ್ನೋದ್ರ ಬಗ್ಗೆ ವೇಣುಗೋಪಾಲ್ ಅವ್ರ ಒಂದು ಟೀಮ್ ಭೇಟಿಯಾಗಿ ಕನ್ವಿನ್ಸ್ ಕನ್ವಿನ್ಸ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿನ ಹೈಕಮಾಂಡ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಪ್ರತಿಯೊಂದು ಮಾಹಿತಿ ಇದೆ ಅವರು ಜನರಲ್ ಸೆಕ್ರೆಟರಿ ಮೂಲಕ ಮಾಹಿತಿ ತಗೊಳ್ತಾರೆ ಮತ್ತು ಅವರದೇ ಆದಂತ ರೀತಿಯಲ್ಲಿ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾರೆ ಅವ್ರಿಗೆ ಗೊತ್ತಿದೆ ಯಾವ ಸಂದರ್ಭದಲ್ಲಿ ಏನ್ ತೀರ್ಮಾನ ಮಾಡಬೇಕು ನಾಯಕತ್ವ ಬದಲಾವಣೆ ಮಾಡ್ಬೇಕಾ ಎಲ್ಲವನ್ನು ಕೂಡ ಅವರೇ ತೀರ್ಮಾನ ಮಾಡ ಹ್ಯಾಂಡ್ ಪೋಸ್ಟ್ ಯಾವ ಕಡೆ ಹೋಗಿದೆ ಅಂದ್ರೆ ಹೈಕಮಾಂಡ್ ಕಡೆ ಹೋಗಿದೆ